ಬಿಸಿ ಬಿಸಿಯಾದ ಕಡಲೆಕಾಯಿ ಬೆಳೆದಿರೋದಿದು ಆ್ಯಕ್ಚುಲಿ. ಊಟ ತಿನ್ಬೇಕು. ಅಜ್ಜಿ, ಇದೇನೋ ತಿರ್ಗಾ ಹೊಡೆದೋಗೈತೆ ನೋಡಜ್ಜಿ. ಏ ಗುಂಡ ಅವ್ರು ಬಂದವ್ರೆ ನೋಡೋಗು.
ಹಾ, ಸಾಕು. ಓ ಸಖತ್ತಾಗಿದೆ, ಓ ಸಖತ್ತಾಗಿದೆ ಶುಕಿ.
ಹ್ಞೂ, ಆಯ್ತು, ನಾನು ಚೆನ್ನಾಗಿಲ್ಲ ಬಿಡು.
ಬಚ್.
ನಮ್ಮ ಅತ್ತೆ ನೋಡಿ ಫುಲ್ ಮಿಂಚಿಂಗ್ ಮಿಂಚಿಂಗ್. ಸೀರೆಗಳು ಹೆಂಗ್ ಕಾಣಿಸ್ತೈತ್ ಗೊತ್ತಾ? ಚಣ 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 ಚಣ. Hello guys, welcome back to my channel Dee vlogs Kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವಾಗ ನಮ್ಮ ಮನೇಲಿ ಫುಲ್ ನಾನ್ ವೆಜ್ ಊಟ. ಸೊ ನೈಟ್ ಡಿನ್ನರ್ಗೆ ರೆಡಿ ಮಾಡ್ತಿರೋದು, ಯಾಕಂದರೆ ನಮ್ಮ ಅತ್ತೆ ಅವ್ರು ಬರ್ತಾಯಿದ್ದಾರೆ, ಅದಕ್ಕೋಸ್ಕರ. ಸೊ ಸ್ಪೆಷಲ್ ಆಗಿರಲಿ ಅಂದ್ಬಿಟ್ಟು ಚಿಕನ್ ಪೆಪ್ಪರ್ ಡ್ರೈ, ಅಲ್ಲಿ ಮಟನ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಅದು ಬಂದ್ಬಿಟ್ಟು ಗಾನವಿ ಮತ್ತು ನಮ್ಮ ಅಜ್ಜಿ ಸೇರ್ಕೊಂಡು ಮಾಡ್ತಾರೋ ಅಥವಾ ಗಾನವಿ ಒಬ್ಬಳು ಮಾಡ್ತಾಳೋ ನಂಗೆ ಗೊತ್ತಿಲ್ಲ. ಸೊ ಅದನ್ನೆಲ್ಲ ಇಟ್ಟಿದ್ದೀನಿ. And chicken pepper dry so so good ಗೊತ್ತಾ, ಸೂಪರಾಗಿ ಬಂದಿದೆ, ತೋರಿಸ್ತೀನಿ. ಮೌತ್ ವಾಟ್ರಿಂಗ್ ಅಂತ ಹೇಳ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ನೋಡಿದ್ದೆ ಹೇಳ್ಬೋದು ರೆಸಿಪಿ ಹೇಗೆ ಬಂದಿದೆ ಅಂತ ಹೇಳಿ. Just wow. So ಇದರದ್ದು ರೆಸಿಪಿ ಬೇಕಂತಂದರೆ ನನ್ನ ಚಾನಲಲ್ಲಿ ಆಲ್ರೆಡಿ ಹಾಕಿದ್ದೀನಿ. ಸೊ ನೆಕ್ಸ್ಟ್ ಟೈಮ್ ಇನ್ನೂ ಡೀಟೇಲಾಗಿ ಶೇರ್ ಮಾಡ್ಕೊಳ್ತೀನಿ. ಬಟ್ this is heaven. ರಸಾನ್ನ ಜೊತೆ ತಿಂದರೆ ಸಖತ್ತಾಗಿರತ್ತೆ. ಸೋ ಬ್ಯೂಟಿಫುಲ್, ಸೋ ಗಾರ್ಜಿಯಸ್ ಅಂತ ಹೇಳ್ಬೋದು, ಡೆಲಿಷಿಯಸ್. ಸೊ ಟ್ರೈ ಮಾಡಿ ಈ ರೆಸಿಪಿನ. ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ.
ಫೋನ್ ನೋಡ್ಬಾರ್ದಂತೆ ನೋಡಿ ಗೈಸ್, ಇವಳು ಕೈಗೆ ಕೊಡ್ಬೇಕಂತೆ ಫೋನ್. ರಶ್ಮಿ ಕೊಟ್ಬಿಟ್ಟಿದ್ದಾಳೆ. ನೀನು ಕ್ಯಾಮ್ರಾ ತೆಗಿಬೋದಾ?
ಇಲ್ಲ, ಇದೆಲ್ಲ.
ಹಾಂ, ಶೆಕೆ ನೋಡಲ್ಲ ಹೆಂಗೆ ಬರ್ತೈತಿ. ಚಳಿಯಾಗೂ ಇವಳಿಗೆ ಶೆಕೆ ಗೈಸ್ ಯಾವಾಗೂ. ಬಾ, ನಿನ್ ಕಿವಿ ಕ್ಲೀನ್ ಮಾಡ್ತೀನಿ ಮುನ್ನು.
ಹಿಂಗೆ ಟರ್ಸಕ್ಕಿಂತ ಮುನ್ನ.
ಎತ್ಕೊಳಕ್ಕಾಗ್ತಾ ಇಲ್ಲ.
ಯೂಟ್ಯೂಬ್ ಮಾಡೋದು, ಓಪನ್ ಮಾಡೋದು ಗೊತ್ತಲ್ಲ, ತೋರ್ಸನ್ ಬಚ್ಚಿನಿ.
ಯೂಟ್ಯೂಬ್ ವ್ಲಾಗ್ ಹೆಂಗ್ ಮಾಡೋದು?
ಯೂಟ್ಯೂಬ್ ಓಪನ್ ಮಾಡೋದು.
ಇನ್ನ ಬೇಗ ಕಲಿಬೇಕು ನೀನು ಯೂಟ್ಯೂಬ್ ವ್ಲಾಗ್ ಮಾಡೋದೆಲ್ಲ.
ಇವಾಗ ನೋಡು, ಹುಡ್ಕೆ ಯೂಟ್ಯೂಬ್ ಎಲ್ಲ ಐತೆ.
ಎಂಥದ್ದು ಹುಡ್ಕ್ಬಿಟ್ಲು ಇವಳು, ಸಾಧನೆ ಸಾಧನೆ.
ನೋಡ್ದಾ, ಫಸ್ಟಿಂದ ಮಾಡ್ತಾಳೆ ನೋಡಿ ಇವಾಗ.
ಅದೊಂದು ದೊಡ್ಡ ಈ ಥರ ಶೂ.
ನನ್ನ ಇಷ್ಟ ಅಲ್ಲೇ ಯೂಟ್ಯೂಬ್ ಕಂದ.
ರಶ್ಮಿ ಬರ್ಡೇ ಫೋಟೋ ನೋಡಿ ಗೈಸ್. ಸೌಂಡಕ್ಕು ಇವೆಲ್ಲ ನಾನೇ ಫೋಟೋಗ್ರಫಿ ಮಾಡಿದ್ದು ಗೈಸ್. ನಂಗೆ ಬಂದಂಗೆ ಮಾಡಿದ್ದೀನಿ. ಆ್ಯಕ್ಚುಲಿ ಪಿಂಕ್ ಡ್ರೆಸ್ಸಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದ್ಲು. Wow, beautiful, gorgeous.
ಅಷ್ಟೆ.
Oh my God, ಇಲ್ಲಿ ತೋರಿಸೆ ನಿನ್ನ ಮಕ್ಕ. Beautiful, you're so beautiful Munnu. Love you Munnu, love you Deepu ಚಿಚ್ಚಿ ಹೇಳು.
ನೋಡಿ.
ನಮ್ಮ ಮನೇಲಿ ಈಗ ಒಬ್ಬಟ್ಟು ಮಾಡ್ತಾ ಇದ್ದಾರೆ. ಇದು ಒಬ್ಬಟ್ಟು ಹೂರ್ಣ ಎಲ್ಲ ಅಜ್ಜಿ ತೆಗಿಯಜ್ಜಿ ಅಜ್ಜಿ. ಒಬ್ಬಟ್ಟು ಏನನ್ನೋದು?
ಹಿಟ್ಟು, ಹಸಿಟ್ಟು.
ಒಬ್ಬಟ್ಟು ಹಸಿಟ್ಟು. ಅಲ್ಲಿ ಇವರು ಒಬ್ಬಟ್ಟು ಮಾಡೋದ್ರಲ್ಲಿ ಫೇಮಸ್ಸು. ನಿಮ್ಗೇನಾದರೂ ಬೇಕಂದ್ರೆ ಹೇಳಿ, ಬಂದು ಮಾಡ್ಕೊಡ್.
ಮಾಡ್ಕೊಡ್ತೀನಿ.
ಕಾಸು ಕೊಡ್ತಾರ, ಹೋಗಿ ಮಾಡ್ಬಿಟ್ ಬಾ.
ಕಾಸು ಕೊಡೋದು ಬೇಡ ನಂಕ, ನಾನು ಮಾಡೋದು ಬೇಡ.
ಒಬ್ಬಟ್ಟು ಏನು ನೋಡೋಣ ಬನ್ನಿ. ವಡೆ ವಡೆಯನ್ನು ಮಾಡೋಕ್ಕೆ ನೀರು, ಮಿಕ್ಕಿ ರೊಟ್ಟಿ ಇದೆ, ಇದು ಬಿಸಿನೀರು, ಇದು ರಸ, ಇದು ಒಗ್ಗರಣೆ. ಒಗ್ಗರಣೆ ಹಾಕ್ತಾ ಇರೋದ್ರು ರಶ್ಮಿ. ನಮ್ಮ ಲಾಸ್ಟ್ ಅಂತ ಇವ್ರೆ ನೋಡಿ, ಸೇಮ್ ರಶ್ಮಿ ಥರನೇ ಇದ್ದಾರೆ. ಅಲ್ಲ, ರಶ್ಮಿ ನಮ್ಮ ಅತ್ತೆ ಥರ ಇದ್ದಾಳೆ. ಇವ್ರು ನಮ್ಮಮ್ಮ, ಇವ್ರು ನಮ್ಮ ಅಕ್ಕ, ನೋಡಿರ್ತೀರಲ್ಲ. ಇವ್ರು ನಮ್ಮ ಅಜ್ಜಿ. ನಮ್ಮ ಅಜ್ಜಿ ನೋಡಿ ಏನೋ ಕ್ರೀಮ್ ಹಾಕೊಂಡಿರ್ತೀವಿ.
ಏನು ಪಾಂಡ್ಸು?
ಪಾನ್ಸ್ ಬ್ಯೂಟಿ ಕ್ರೀಮ್ ಹಾಕೊಂತ ಇದ್ದಾರೆ ನೋಡಿ.
ಅಲ್ಲಲ್ಲೇ ಬ್ಯೂಟಿ ಇದಲ್ಲ.
Moisturiser guys.
Moisturiser.
Moisturiser ಫೇಸ್ಗೆ ಹಾಕ್ಕೊಂಡು ಇದ್ದಾರೆ. ಇನ್ಯಾರಿದ್ದಾರೆ ಇಲ್ಲಿ? ನಮ್ಮ ದೊಡ್ಡತ್ತೆಯವರು. ತಿರ್ಗತ್ತೆ ಹಂಗೆ ಒಂಚೂರು. ಚೆನ್ನಾಗಿದೆಯಾ ನೋಡಿ. ಗಾನವಿ ಥರನೇ ಕೂದಲೆಲ್ಲ ಉದ್ದ ಇದೆ ಅವ್ರಿಗೆ. ಹಾಂ, ಅಷ್ಟೇ ಗೈಸ್, ಸದ್ಯಕ್ಕೆ ಅಷ್ಟೇ ಇವಾಗ.
ಬಿಸಿ ಬಿಸಿಯಾದ ಕಡಲೆಕಾಯಿ ಬೆಳೆದಿರೋದಿದು ಆ್ಯಕ್ಚುಲಿ ನಮ್ಮ ಅಜ್ಜಿಯವರ ತಂಗಿ ಮನೇಲಿ. ಸೊ that ನಮ್ಮ ಅಜ್ಜಿಗೆ ತಂದು ಕೊಟ್ಟಿದ್ದಾರೆ. ತೆಗ್ದು ತೋರಿಸ್ತೀನಿ, ಚೆನ್ನಾಗಿದೆ. ಆದರೆ
ಏನಮ್ಮ ಗಟ್ಟಾಳೆ ಮಾಡಿದ್ರಾ?
ಇನ್ನೊಂಚೂರು ಉಪ್ಪು ಹಾಕ್ಬೇಕು. Ice cream ice cream.
ಎಷ್ಟು?
ಬೋಂಡ.
ಒಂದು ಮೂರು ಒಬ್ಬೆ ಹಾಕೋದು ಬೇಡ.
ಒಬ್ಬಟ್ಟು ಆನ್ ಪ್ರಾಸೆಸ್.
ಸುಡೋದ ನಾನು ಇಟ್ಕೊಂಡು
ಅತ್ತೆ, ನೀನು ಒಬ್ಬಟ್ಟು ಸುಡು, ಒಬ್ರು ಇದು ಮಾಡ್ರಿ.
ಇನ್ನೊಂಚೂರು ಹಸಿಟ್ಟು ಹಾಕ್ತೀನಮ್ಮ, ಸಾಕ್ತದ?
ತಟ್ತೀಯಾ?
ಆಯ್ತು, ಇವಾಗ ಇದು ಹೆಂಚಿಕ್ಕಿದೀನಿ ನಾನು. ತಟ್ ಕೊಟ್ರೆ ನಾನು ಸುಡ್ತೀನಮ್ಮ.
ಬಾಯ್ ಗೈಸ್, ಇವ್ರು ಯಾರು ಮಾತಾಡ್ತಾ ಇಲ್ಲ.
ಸ್ನಾನ ಮಾಡ್ಕೊ ಹೋಗ್ ನೀನು. ನಾನು ಮನೆಗೆ ಹೋಗಿ.
ನಮ್ಮ ಅಜ್ಜಿ ಮಾತಾಡ್ತಾರೆ. ಏನಾನ ಮಾತಾಡಜ್ಜಿ.
ಏನು ಮಾತಾಡ್ಲಮ್ಮ?
ಏನಾನ ಚೆನ್ನಾಗಿ ಮಾತಾಡು.
ಏನು ಚೆನ್ನಾಗೇ ಮಾತಾಡಬೇಕು.
ಕಡಲೆಕಾಯಿ ಒಂದೆರಡು ತಿನ್ನು.
ಕಡಲೆಕಾಯಿ ತಿಂದೆ ಎರಡು, ಸಾಕು.
ಅಷ್ಟೇ.
ಹ್ಞೂ, ಕಡಲೆಕಾಯಿ ತಿಂದೆ.
ಅತ್ತೆ ಎಲ್ಲಿ? ಬಾಯ್ ಬಾಯ್.
ಆ್ಯಕ್ಚುಲಿ ನಮ್ಮ ಮನೇಲಿ ಒಬ್ಬಟ್ಟೆಲ್ಲ ಮಾಡೋದು ತುಂಬಾ ರೇರ್. ಆ್ಯಂಡ್ ನಮ್ಮ ಅಜ್ಜಿ ಒಬ್ಬಟ್ಟು ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ನಮ್ಮ ಅತ್ತೆಯವರೆಲ್ಲ ಬಂದಿದ್ರು ಅಂದ್ಬಿಟ್ಟು ಒಬ್ಬಟ್ಟು ಮತ್ತು ಸಾರು, ಅನ್ನ ಎಲ್ಲ ಮಾಡಿದರು. ಎಲ್ಲನೂ ಚೆನ್ನಾಗಿತ್ತು. ಆ್ಯಂಡ್ ಯಾ ಅತ್ತೆ ಅಂತೆಲ್ಲ ಕೇಳ್ಬೋದು ನೀವು. ಇವ್ರು ಬಂದ್ಬಿಟ್ಟು ನಮ್ಮ ಡ್ಯಾಡಿಯವರ ಅಕ್ಕ ತಂಗಿರು. ನಮ್ಮ ದೊಡ್ಡತ್ತೆ, ಆಮೇಲೆ ನಮ್ಮ ಡ್ಯಾಡಿ, ಆಮೇಲೆ ಇಬ್ಬರು ಅತ್ತೆಂದಿರು ಇದ್ದಾರೆ. ಇವ್ರು ಬಂದ್ಬಿಟ್ಟು ಲಾಸ್ಟ್ ಅತ್ತೆ. ಹಾಗಾಗಿ ಒಬ್ಬಟ್ಟು ಎಲ್ಲ ಮಾಡಿದರು. ನಂಗೆ ಅಷ್ಟೊಂದೇನು ಇಷ್ಟ ಆಗಲ್ಲ ಒಬ್ಬಟ್ಟು, ಬಟ್ ಸ್ಟಿಲ್ ಒಂದು ತಿಂದೆ.
ಅಮ್ಮ ಮಾಡ್ತಾರೆ ಅಂತ ಬಂದಿದ್ದಾರೆ. ಇದು ಒಬ್ಬಟ್ಟಿಗೆ ಫೇಮಸ್. ತಿನ್ನೋಣ ಬನ್ನಿ ಒಬ್ಬಟ್ಟು. ನಾನಿವತ್ತು ಒಬ್ಬಟ್ಟು ತಿನ್ಬೇಕು ಅನಿಸ್ತಾ ಇದೆ. ಬನ್ನಿ, ಹೇಗೆ ತಿನ್ನೋದು ಅಂತ ತೋರಿಸ್ತೀನಿ. ಎಲ್ಲಿ ಕತೆ? ಅಯ್ಯೋ ಬಾತೆ, ಚಾಕ್ಲೇಟ್ ಥರ ಕಾಣ್ತಿ. ಇವಾಗ ಇದಕ್ಕೆ ಜಾಸ್ತಿ ತುಪ್ಪ ಹಾಕ್ಕೊಂಡು ತಿನ್ನಬೇಕು. ನಂದಿನಿ ಪ್ಯೂರ್ ಘೀ ತುಪ್ಪ. ಅಯ್ಯೋ, ಘೀ.
ಉಂಟೆ.
ಅಜ್ಜಿ, ಇದೇನೋ ತಿರ್ಗಾ ಒಡೆದೋಗೈತೆ ನೋಡಜ್ಜಿ.
ಇಂದ ಅಜ್ಜಿ. ಏ ದೀಪು, ಇದು ಹಿಡ್ಕೊ ತಟ್ಟೆ ತೂಕ.
ಹೋಗೋಣ ಬನ್ನಿ, ನಾವು ಒಬ್ಬಟ್ಟು ತಿನ್ನೋಣ. ಊಟ ತಿನ್ನಬೇಕು. Hi madam, madam.
ಎಲ್ಲ ಒಂದು ಪುಟ್ಟ ಕೊಡ್ಚಿನ ಅಮ್ಮಕ್ಕ ಬಿಡು ಹಂಗಾದ್ರೆ.
ಕೊಡ್ತಾಳ ಈಗ.
ಅದಕ್ಕೆ ಫೋನ್ ಮಾಡಿದ್ದೆ ಅಮ್ಮ, ಆರಾಮಿದ್ದೀಯಾ?
ಅವರಿಬ್ಬರು ನೋಡಿ ಏನು ಸೇಮ್ ಅವ್ರೆ, ತಲೆಗಳಿಂದ ಸೇಮು. ನೀನು ಅತ್ತೆ ಪ್ರಭತೆ. ಏನು ಹೇಳು, ಏನು ಮಾಡಿಸ್ಬೇಕು? ಸ್ನಾನ ಮಾಡಿಸ್ಬೇಕಂತೆ ಗೈಸ್ ನಮ್ಮ ಮಗುಗೆ. ಯಾರು ಮಾಡಿಸ್ಬೇಕು?
ನೀನು.
ಯಾಕೆ?
ಇನ್ನೂ ಇಲ್ಲ.
ಏನು ಆ ಬಟ್ಟೆಗಳು ನೋಡ್ಬೋದು ಹೆಂಗಾಗೈತೆ. ಎಲ್ಲಾಡಕ್ ಹೋಗಿದ್ದೆ? ಹಾಂ ಹಾಂ.
ಇಲ್ಲ ಇಲ್ಲ ಇಲ್ಲ.
ಹ್ಞೂ.
ನಾನು ಗೊತ್ತಿಲ್ಲ ಇಲ್ಲ.
ಥೂ.
ಎಲ್ಲೂ ಹೋಗಿಲ್ಲಪ್ಪ.
ಮತ್ತೇನಕ್ಕಪ್ಪ ಹಂಗಾಯ್ತು? ಬಾಯಾಗಲ್ಲ ಕೈ ಇಕ್ಬೇಡ. ಹ್ಞೂ ಪಚ್ಚು, ಅವ್ರು ಮದ್ವೆಗೆ ಹೋತಾರೆ, ನೀನು ಇಲ್ಲೇ ಇರು.
ಬೋಲಿ ಬಾ ಬೋಲಿ ಬಾ ಬೋಲಿ ಬಾ ಬೋಲಿ ಬಾ ಬೋಲಿ ಬಾ.
ಏನು ಒಲಿ ಬಾ?
ಬೋಲಿ ಬಾ ಬೋಲಿ ಬಾ.
ಇಲ್ಲ ನೋಡ್ಕ, ಇಲ್ಲ ನೋಡು ತಿರುಗಿಗೆ.
ಬೋಲಿ ಬಾ ಬೋಲಿ ಬಾ ಬೋಲಿ ಬಾ ಬೋಲಿ ಬಾ ಬೋಲಿ ಬಾ ಬೋಲಿ.
ಬಾಯ್.
ಬೋಲಿ ಬಾ ಬೋಲಿ.
ಅವಳಲ್ಲಿ ನೆರಳು ಕಾಣಿಸ್ತಾ ಇದೆ ಗೈಸ್ ಅವಳದು, ಅದ್ರಲ್ಲಿ ಆಡ್ತಾ ಇದ್ದಾಳೆ.
ಬಾ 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 ಬಾ.
ಅಮ್ಮ, ಹೊಟ್ಟೆ ಹೋಯ್ತಮ್ಮ.
ಬೋಲಿ ಬಾ.
ಏನ್ಗನ ದಾರ ಹಾಕೊಂಡ್ಬಿಡ್ಲಾ ಬೇಡನಾ?
ನಂಗೆ ಚೆನ್ನಾಗಿ ನಂಗೆ ಚೆನ್ನಾಗ.
ಒಂದ್ಸಲ ಬೇಕದು.
ರೆಡಿ ಆಗಿದ್ದಾರೆ.
ನಂಗೆ ಚೆನ್ನಾಗಿ.
ಸೊ ನಮ್ಮ ಅತ್ತೆನವರು ರೆಡಿ ಆಗಿದ್ದಾರೆ. ಇಲ್ಲಿ ನಮ್ಮ ಅಜ್ಜಿ.
ಹಾಕಿದ್ಲ್ಯಾ?
ಮಮ್ಮಿಗೆ ರೆಡಿ ಮಾಡ್ಬೇಕಿಲ್ಲ.
ಅಷ್ಟೇ ಸಾಕ ಒಡವೆ?
ಏ ಗುಂಡ ಅವ್ರು ಬಂದವ್ರೆ ನೋಡೋಗು.
ಹಾ ಸಾಕು. ಓ ಸಖತ್ತಾಗಿದೆ, ಓ ಸಖತ್ತಾಗಿದೆ ಶುಕಿ.
ಹ್ಞೂ ಆಯ್ತು, ನಾನು ಚೆನ್ನಾಗಿಲ್ಲ ಬಿಡು.
ಬಚಿನಿ ದೊಡಮ್ಮ ನೋಡೋಗಿ ಹೆಂಗೈತೆ. ಮುಟ್ಟಬೇಡ, ಕೆಟ್ಟೋತೈತೆ.
ಸಾರಿ.
ಎಲ್ಲಿ ದಲ್ಲಮ್ಮ?
ಸೊ ಮಮ್ಮಿನ ರೆಡಿ ಮಾಡ್ತಾ ಇದ್ದೀನಿ. ಫ್ಯಾನ್ ಹಾಕಮ್ಮ ಹಂಗೆ ಸ್ವಿಚ್ ಆನ್ ಮಾಡು ಅಷ್ಟೆ. ಇಷ್ಟೊತ್ತು ನಾರ್ಮಲ್ ಆಗಿಲ್ಲ, ಏನಾಯ್ತು ಇವಾಗ?
ಜೋರಾಗಿ ಫ್ಯಾನ್.
ಇಲ್ಲ ಮಮ್ಮಿ, ಕೈ ಹಚ್ಕೊ.
ನಾನು ಅಂದ್ಕೊಂಡೆ ಅಷ್ಟು ಕ್ರೀಮ್ ಎತ್ಕೊಂಡವಾಗೆ.
ಫಸ್ಟು ಮಾಯಿಶ್ಚರೈಸರ್ ಹಾಕಿದ್ದೀನಿ, ಇವಾಗ ಒಂದು ಸ್ವಲ್ಪ ಸ್ಟ್ರೋಬ್ ಕ್ರೀಮ್.
ಅಕ್ಕ ಬಂದ್ಲು.
ಹೊಡಿತೀನಿ.
ಶುಕಿ ಅದು ಒಡ್ದೋಗುತ್ತೆ. ಅದ್ರಲ್ಲಿಲ್ಲ ಗ್ಲಾಸು, ಕನ್ನಡಿ ಇಲ್ಲ. ಅಕ್ಕ ನೋಡಕ್ಕ.
ಅವಳಿಗೆ ಬರ್ತೀನಿ ರೇ. ಏನು ಟಾರ್ಚರ್ ಮಾಡ್ತಾಳೆ ಗೊತ್ತಾ ಗೈಸ್ ಇವಳು.
ನೋಡ್ ನೋಡ್ ನೋಡು, ಚೆನ್ನಾಗಿದ್ಯಾ?
ಪ್ಲೀಸ್ ಮುನ್ನು, ಸುಮ್ಮನೆ ಇರಲೇ. ಯಾಕೆಲೇ ಈ ಥರ ಮಾಡ್ತೀಯಲೇ?
ಒಂದೇನೋ ಒಂಚೂರು ಹಾಕಮ್ಮ ಸಾಕು.
ಮೋ ಇದೆಲ್ಲ ಏನಿಲ್ಲ, ಸುಮ್ಮನೆ ಇರಮ್ಮ. ನಾ ಅರುಣತ್ತೆಯವ್ರು ಬಂದಿಲ್ಲ.
ಕನ್ಸೀಲರ್ ಅದು.
ಶಾರ್ವರಿ.
ಏ ಕುಡಿಲಿ.
ಓ ಒಟ್ನಾಗ ಅಜ್ಜಿ ಹೇಳ್ದಂಗೆ ಇನ್ನು 2 ದಿವಸ ಹೋದ್ಮೇಲೆ ಇವಳ ಹತ್ರ ಆಗಲ್ಲಮ್ಮ.
ಕಷ್ಟ ಐತೆ ನಮ್ಗೆ.
ಜಾಸ್ತಿ ಮೇಕಪ್ ಹಾಕು.
ಹ್ಞೂ.
ಹಾ ಸಾಕು ಸಾಕು.
ಅತ್ತೆಯವ್ರು ಹೋಗ್ಬಿಟ್ರಲ್ಲ, ಅತ್ತೆ.
ಏಯ್, ನಮ್ಮ ಮಮ್ಮಿಯವ್ರು ಹೋಗ್ಬಿಟ್ರು, ಹೇಳು ಬೇಡ.
ಹೋಗ್ಬಿಟ್ರಮ್ಮ?
ಇನ್ನ ಇಲ್ಲ.
ಕಾರ್ ಹೋತೈತೆ ಅನ್ಕೋದ್ರು.
ನೋಡ್ಬಾ.
ಗಾಡಿಯಾಗ ಒಡವೆಗಳು ಹಾಕೊಂಡು.
Bye bye. Okay, bye bye. ಬಿಡು, ಚೆನ್ನಾಗೇ ಐತೆ. ಹಂಗೆ ಮಾಡಿದ್ರೆ ಹೋಗ್ಬಿಡುತ್ತೆ.
ನೀ ಅಮ್ಮ, ನೀನು ಚುಕ್ಲಿ ನೀ.
ಸ್ಟಾಪ್ ಮಾಡು.
ಚೆನ್ನಾಗಿ.
ಇಟ್ಕೈತಾ? Sharvari, please Sharvari, try to understand.
Chinu, ನಾವೇನು ಹೇಳ್ತೀರೋ ರಿಪೀಟ್ ಅದನ್ನೇ ಹೇಳ್ತಾಳೆ.
ನಾನು ಎಲ್ಲಿ ಏನ್ ಹೇಳ್ತೀನಿ, ನೀನು ಬರ್ಬೇಕು ನನ್ನ ಜೊತೆ, ಓಕೆನಾ?
ನೀನು ನನ್ನ ಜೊತೆ ಬರಬಾರ್ದು ಇವಾಗ.
ಏ, ಅದನ್ನೆಲ್ಲ ಉಜ್ಕೊಂಬಿಟ್ಟಿ ಅಮ್ಮ. ಕೃತಿಕಾ, ನಿಮ್ಮ ಮನೆ ಕನ ಕರ್ಕೊಂಡು ಹೋಗೋ ಪ್ಲೀಸ್.
ಬಲೆ.
ಏ, ಹೋದ್ರು ದೊಡ್ಡಮ್ಮ ಅವ್ರು, ಹೋಗೆ, ಬೇಗ ಹೋಗು. ಚಪ್ಪಲಿ ಹಾಕು.
ದೊಡ್ಡಪ್ಪ ಹೋದ್ರಂತೆ, ಹೋಗು.
ಬಾಯ್ ಮಾಡು.
ನಿನ್ನ.
ಆಯ್ ಬಿಟ್ಟು ಬಿಟ್ಟಿದ್ದು.
ಬಾಯ್ ಬಾಯ್. ಇಲ್ಲ ಇಲ್ಲ, ಐತೆ.
ಬಾ ಚಿಕ್ಕ ಪ್ರಾಣಿ.
ಮಾಡಂಗಿಲ್ಲ.
ಸ್ಟಿಕ್ಕರ್ ಸಾಕ್ಲೆ.
ಇರು ಒಂದ್ ನಿಮಿಷ.
ಹಂಗೆ ಶೈನಿಂಗ್ ಎಲ್ಲ ಹಾಕ್ಬೇಡ.
ಮಮ್ಮಿ, ನಂಗೂ ಕಾಮನ್ ಸೆನ್ಸ್ ಐತೆ. ಇವಾಗ ನೋಡಿ, ಚೆನ್ನಾಗೈತೆ.
ಸ್ಟಿಕ್ಕರ್ ಒಂದು ಇಟ್ಕೊಳ್ಳಿ.
ಈ ಸೆಟ್ಟಿಂಗ್ ಸ್ಪ್ರೇ.
ಸ್ವಲ್ಪ ಹಾಕು.
ಐಬ್ರೋ ಏನು ಮಾಡಿಸಿಲ್ಲ, ನಂಗೆ ಬಿಡ್ತೀನಿ.
ಸ್ಟಿಕ್ಕರ್ ಪ್ಯಾಕೆಟ್ ಇಟ್ಕೊಳ್ಳಿ ಸಾಕಮ್ಮ.
ಅದೆಲ್ಲ ಇರು. ಇನ್ನೇನ್ ಹಾಕ್ಬೇಕು?
ಅಯ್ಯೋ ಬೇಡ ದಿಪ್ಪು, ಇನ್ನೇನು ನನ್ಕ.
Shining sticker.
ಇಲ್ಲ, ಸುತ್ತೈತೆ.
ಇದೆಲ್ಲ ಇತ್ತು ಮೇಲೆ ಹಾಕ್ಬೇಕು ಗೈಸ್.
ಅಲ್ಲ, ಕಲರ್ ಚೆನ್ನಾಗೈತಾ?
ಎರಡು ಬೆಡ್ಶೀಟ್ ಇಟ್ಕೊಂಡು. ಹಾಂ, ಚೆನ್ನಾಗೇ ಐತೆ.
ಚೆನ್ನಾಗೈತೆ.
ಬ್ಲೌಸ್ ಮ್ಯಾಚ್ ಆತೈತೆ, ಬ್ಲೆಂಡ್ ಆತೈತೆ, ಬ್ಲೆಂಡೇಬಲ್. ಮಮ್ಮಿ ಎಲ್ಲ ರೆಡಿ ಆಗಿದ್ದಾರೆ. ಇವಾಗ ನಮ್ಮ ಮಾವ ಅವ್ರು ಬರಬೇಕು ಕರ್ಕೊಂಡು ಹೋಗೋಕ್ಕೆ. That's that.
ಯಾವಾಗ ಅದೇ ಇಕ್ಕೋದು ನೀನು?
ಫುಲ್ ಎಲ್ಲರೂ ರೆಡಿ. ಕಾರೆಲ್ಲ, ಕಾರ್ ಇಲ್ಲೇ ಇಲ್ಲ. ಋತಿಕ್, ಅಲ್ಲಿ ದೊಡ್ಡ ರೂಮ್ ಮಗ ತಾತ ಚೇರ್ ಐತಿ, ಎತ್ಕೊಂಡು ಹೋಗಿ ಕೊಟ್ಬಿಡ. ಊಟ ಮಾಡ್ತಾರೆ ಇವಾಗ.
ಇವಾಗ?
ಹ್ಞೂ.
ಆಯ್ತು ಅಂತ ಹೇಳು.
ಬಾಯ್ ಮುನ್ನು. ಏ ಮಮ್ಮ ಕಂತೆ ಬಾಯ್ ಹೇಳೋಗೆ.
ಬೈಲೆ.
ನಮ್ಮ ಅತ್ತೆ ನೋಡಿ, ಫುಲ್ ಮಿಂಚಿಂಗ್ ಮಿಂಚಿಂಗ್.
ಕಿಸಿ ಅಂತ ಕೊಡ್ ಬೈಲೆ.
ಸೀರೆಗಳು ಹೆಂಗ್ ಕಾಣಿಸ್ತೈತ್ ಗೊತ್ತಾ? ಚಣ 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 ಚಣ. ಫುಲ್ ಎಲ್ರು ಮಿಂಚಿಂಗ್ ಮಿಂಚಿಂಗ್. ಈ ಕಾರಲ್ಲಿ ಇವಾಗ ಫುಲ್ ಎಲ್ಲ ತುಂಬ್ಕೊಂಡು ಹೋಗ್ತಾರೆ. ಅಂತೂ ಹಂಗೆ ಬೇರೆ ಕಾಲಾಗ ಹೋಗಕತ್ತೈತಾ? ಹ್ಞೂ
ಚೆನ್ನಾಗಿ ಉಟ್ಕೊಂಡಿದ್ದೀನಿ ದೀಪ.
ಹ್ಞೂ, ನೀಟಿಗೆ ಐತೆ ಬಿಡ, ನೀಟಾಗೆ ಐತೆ, ಚೆನ್ನಾಗೈತೆ.
ಕಾರ್ ಓಡಿಸ್ತೀಯ ನೋಡ್ತೀಯಾ?
ಏಯ್, ಬಾರೆ ನೀನು.
ಕಾಲ್ ಗಿಲ್ ತುಳ್ದ್ಬಿಟ್ಟಯ್ಯಪ್ಪ. ಕಾಲ್ ಚೆನ್ನಾಗಿದ್ರೆ ಪಕ್ಕದ ಕುತ್ಕೊಂಬಂದ.
ಓ ಗಾಡ್, ನಮ್ಮ ಮಮ್ಮಿ ಲಾಸ್ಟ್ ಕಂಟೆಸ್ಟೆಂಟ್.
ಅರುಣ, ಎಕ್ಕು ಬಿಡು.
ಹಾಗೆ ನನಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಮೆಸೇಜ್ ಮಾಡಿ ಕೇಳ್ತಾಯಿದ್ರಿ, ಯಾಕೆ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿಲ್ಲ, are you okay ಅಕ್ಕ ಅಂತೆಲ್ಲ ಕೇಳಿದ್ರಿ. ನಂಗೆ ತುಂಬ ಖುಷಿ ಆಯಿತು, ಯಾರೋ ಒಬ್ಬರು ಕೇರ್ ಮಾಡೋರು ಇದ್ದಾರೆ ಅಂತ ಹೇಳಿ. ಆ್ಯಂಡ್ ನನಗೆ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಹೋಗಲಿಲ್ಲ ನಾನು. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ. ಇಷ್ಟ ಆದರೆ please make sure that you like, share, comment and subscribe. Next ವೀಡಿಯೋದಲ್ಲಿ ಸಿಗ್ತೀನಿ. Take care, bye, love you all, keep supporting.